ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಒಂದು ಆಲೂಗಡ್ಡೆ, ಒಂದೇ ಒಂದು ಬಟ್ಲು ಗೋಧಿ ಹಿಟ್ಟಿದ್ರೆ ಸಾಕು, ಈ ಥರದೊಂದು ತಿಂಡಿ ಮಾಡ್ಬೋದು. ಈ ಥರ ತಿಂಡಿ ಮಾಡಿದರೆ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ತಿಂಡಿ ಮಾಡೋಕ್ಕೆ ಏನೇನು ಹಾಕೋದಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. 1 ಸ್ಪೂನು ಉಪ್ಪು, 1 ಸ್ಪೂನು ಚಾಟ್ ಮಸಾಲ, 1 ಸ್ಪೂನು ಇಂಗು, ಗರಂ ಮಸಾಲ 1 ಸ್ಪೂನು, ಧನಿಯಾ ಪುಡಿ 1 ಸ್ಪೂನು, ಪೆಪ್ಪರ್ ಪೌಡರ್ 1 ಸ್ಪೂನು, 1 ಸ್ಪೂನು ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹಸಿಮೆಣ್ಸಿಕಾಯಿ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ದೊಡ್ಡದಾಗಿ ಅಗಲಾಗಿರೋದು ಒಂದು ಬಟ್ಲು ತೊಗೋಬೇಕು. ತೊಗೊಂಬಿಟ್ಟು ಈ ಥರ ನಾವು ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಸಣ್ಣಗೆ ಪುಡಿ ಪುಡಿ ಆಗಂಗೆ ನಾವು ಮಾಡ್ಕೋಬೇಕು ಹಿಂಗೆ. ನೋಡಿ, ಈ ಥರ ನಾವು ನುಣ್ಣಗೆ ಮಾಡ್ಕೊಂಬಿಟ್ಟು ಇದರಲ್ಲೆಲ್ಲ ಮಸಾಲೆ ನಾವು ಇವಾಗ ಹಾಕೋಣ. ನೋಡಿ, 1 ಸ್ಪೂನು ಉಪ್ಪು, ಧನಿಯಾ 1 ಸ್ಪೂನು, ಚಿಲ್ಲಿ ಪೌಡ್ರು 1 ಸ್ಪೂನು, ಧನಿಯಾ ಪೌಡ್ರು 1 ಸ್ಪೂನು, ಗರಂ ಮಸಾಲ, ಆಮೇಲೆ ಅರ್ಧ ಸ್ಪೂನಷ್ಟು ಇಂಗು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ ಒಂದೇ ಒಂದು, 1 ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ಬಿಟ್ಟು ಇದು ಚೆನ್ನಾಗಿ ಕಲಸ್ಬಿಟ್ಟು ಈ ಥರ ನಾವು ಇದನ್ನು ಸ್ಟಫಿಂಗ್ ಮಾಡೋಣ. ಚಪಾತಿ ಮಾಡಿಬಿಟ್ಟು ಅದರಲ್ಲಿ ಮಾಡಿ ನಾವು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ನಾವು ಚಾಟ್ ಮಸಾಲ ಹಾಕಿದ್ದೀವಲ್ವ, ಅದು ತುಂಬ ಚೆನ್ನಾಗಿರುತ್ತೆ. ಅದು ಹಾಕಿದರೆ ಟೇಸ್ಟು ಮಕ್ಕಳಿಗೆ. ಈ ಥರ ಹಾಕಿ ಒಂದೇ ಒಂದು ನಿಮಿಷ ನಾವು ಕಲಸಿ ಇದನ್ನು ಮುಚ್ಚಿಕ್ಕಣ. ಮುಚ್ಚಿಕ್ಬಿಟ್ಟು ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೇನೆ. ನೋಡಿ, ಒಂದು 2 ನಿಮಿಷ ಆಗಿದೆ ಇದು. ಇವಾಗ ನಾವು ಚಪಾತಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಹಿಟ್ಟು ಕಲಸಿಟ್ಟಿದ್ದೆ ನಾನು. ಇವಾಗ ಹಿಟ್ಟು ಇದನ್ನು ನಾವು ಚಪಾತಿಗೆ ಮಾಡ್ಕೊಳ್ಳೋಣ. ಸ್ವಲ್ಪ ಈ ಥರ ಎಣ್ಣೆ ಹಚ್ಕೊಂಡ್ಬಿಟ್ಟು ನಾವು ಚೆನ್ನಾಗಿ ಇನ್ನೊಂದು ಸ್ವಲ್ಪ ಹಿಂಗೆ ನಾದ್ಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನಾನು 2 ಮಾಡ್ತಾಯಿದ್ದೇನೆ. ನೋಡಿ, ಈ ಥರ ಮಾಡ್ಕೊಂಬಿಟ್ಟು ನಾವು ಚೆನ್ನಾಗಿ ಒಣ ಹಿಟ್ಟು ಹಾಕ್ಕೊಂಬಿಟ್ಟು ನಾವು ಫಸ್ಟು ಲಾಟ್ಸೋಣ. ನೋಡಿ, ಈ ಥರ ನಾವು ಚೆನ್ನಾಗಿ ಲಾಟ್ಸ್ಕೋಬೇಕು. ನಮಗೆ ಎಷ್ಟು ದೊಡ್ಡ ಸೈಜ್ ಬೇಕೋ ಅಷ್ಟು ದೊಡ್ಡ ಸೈಜು ಲಾಟಿಸ್ಕೊಳ್ಳೋಣ. ಸ್ವಲ್ಪ ದೊಡ್ಡದಾಗಿ ಲಾಟಿಸ್ಕೊಂಡ್ರೆ ಚೆನ್ನಾಗಿ ಜಾಸ್ತಿ ಬರ್ತವೆ, ಮಕ್ಕಳಿಗೆಲ್ಲ ಪ್ಲೇಟಿಗೆ ಹಾಕಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ ಇದು. ಇವಾಗ ನಾವು ಇದನ್ನು ಸ್ಟಫಿಂಗು ಹಾಕೋಣ. ನಾನು 2 ಚಪಾತಿಗೆ ಹಾಕಷ್ಟು ಮಾಡಿದ್ದೀನಿ. ಇವಾಗ ನಾನು ಎರಡನ್ನೂ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ನಾವು ಇದನ್ನು ಅರ್ಧ ಚಪಾತಿಗೆ ಈ ಥರ ಮಾಡಬೇಕು.
ಮಾಡಿಬಿಟ್ಟು ಹೀಗೆ ನಾವು ಇದನ್ನು ಚಪಾತಿ ಮುಚ್ಚೋಣ. ಈ ಥರ ಫುಲ್ಲು ಮಾಡಿಕೊಂಡು ನಾವೀಗ ಇದನ್ನು ನೋಡಿ, ಇವಾಗ ಈ ಚಪಾತಿನ ತಗೊಂಡು ಇದ್ರ ಮೇಲೆ ಹಿಂಗೆ ಮುಚ್ಚಬೇಕು. ಮುಚ್ಚಿಬಿಟ್ಟು ನಾವು ಚೆನ್ನಾಗಿ ಈ ಥರ ಅಮುಕ್ಬಿಟ್ಟು ಇದನ್ನಿವಾಗ ನಾವು ಒಂದು ಚಾಕು ತಗೊಂಡು ಕಟ್ ಮಾಡೋಣ. ನೋಡಿ, ನೀವು ಚಾಕು ಆದರೂ ತೊಗೋಬೋದು, ಇಲ್ಲ ಅಂದರೆ ಪಿಜ್ಜಾ ಕಟರ್ ಬರುತ್ತಲ್ಲ ಅದರಲ್ಲೇ ಆದರೂ ಕಟ್ ಮಾಡ್ಬೋದು. ನಾನು ಚಾಕು ಐತಿ ಮನೇಲಿ, ನಾನು ಚಾಕು ತೊಗೊಂಡು ಈ ಥರ ನಾನು ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಹಿಂಗೆ ಸಣ್ಣ ಸಣ್ಣ ಪೀಸ್ಗಳು ಮಾಡ್ಕೋಬೇಕು. ಈ ಥರ ಮಾಡಿ ಮಕ್ಕಳಿಗೆ ಎಣ್ಣೆಲಿ ಹಾಕಿ ಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಇದು. ಎಲ್ಲನೂ ನಾವು ಇದೇ ಥರ ಪೀಸ್ ಪೀಸ್ ಮಾಡ್ಕೊಂಬರೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಈ ಥರ ತೊಗೊಂಡ್ಬಿಟ್ಟು ನಾವು ನೋಡಿ ಎಷ್ಟು ಚೆನ್ನಾಗಿ ಒಳಗಡೆ ಸ್ಟಫಿಂಗ್ ಆಗಿದೆ. ಇದೇ ಥರ ನಾನು ಎಲ್ಲನೂ ನಿಮಗೆ ಮಾಡ್ಕೊಂಬಂದು ತೋರಿಸ್ತೀನಿ, ಬನ್ನಿ. ನೋಡಿ, ರೆಡಿಯಾಗಿದೆ. ಯಾವ ಥರ ಮಾಡಬೇಕಂತ ನೋಡ್ಕೊಂಡ್ರಲ್ಲ. ಇವಾಗ ನಾವು ಎಣ್ಣೆಲಿ ಹಾಕೋಣ ಬನ್ನಿ. ಇವಾಗ ಎಣ್ಣೆ ಕಾಯ್ದಿದೆ. ಎಣ್ಣೆಯಲ್ಲಿ ನಾನು ಗೋಧಿ ಹಿಟ್ಟಲ್ಲಿ ಮಾಡಿದ್ದು ತಿಂಡಿ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಒಂದೊಂದಾಗಿ ಹಾಕ್ತಾಯಿದ್ದೀನಿ. ಈ ಥರ ಹಾಕ್ಕೊಡೋದ್ರಿಂದ ಮಕ್ಕಳಿಗೆ ತುಂಬ ಖುಷಿಯಾಗುತ್ತೆ, ಎಷ್ಟು ಚೆನ್ನಾಗಿದೆ ಅಂತ ತಿನ್ಕೊತಾವು. ಸ್ವಲ್ಪ ಟೊಮೊಟೊ ಸಾಸ್ ಇದ್ದರೆ ಸಾಕು, ಇಲ್ಲ ಚಟ್ನಿನೋ ಏನೋ ಹಾಕಿಕೊಟ್ರೆ ಮಕ್ಕಳು ತಿನ್ಕೊತ ಮನೇಲಿ ಎಂಜಾಯ್ ಮಾಡ್ತಾವೆ. ನೋಡಿ, ನಾನು ಒಂದು 5-6 ಹಾಕಿದ್ದೀನಿ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಲಿ. ಒಂದೇ ಒಂದು ಬಟ್ಲು ನೀವು ಹೆಂಗೂ ಚಪಾತಿಗೆ ಹೆಂಗಿದ್ರು ಗೋಧಿ ಹಿಟ್ಟು ಕಲಸಿರ್ತೀರ, ಒಂದು ಆಲೂಗಡ್ಡೆ ಇದ್ದರೆ ಸಾಕು. ಈ ಥರ ಮಕ್ಕಳಿಗೊಂದು ತಿಂಡಿ ನಾವು ಮಾಡಿ ಕೊಡ್ಬೋದು. ನೋಡಿ, ಈ ಥರ ನಾವು ಫ್ರೈ ಮಾಡ್ಕೋಬೇಕು ಎಣ್ಣೆಲಿ ಚೆನ್ನಾಗಿ. ಮಸಾಲೆ ಏನು ಎಣ್ಣೆಲೆಲ್ಲ ಬೀಳಲ್ಲ, ನೀಟಾಗೇ ಇರುತ್ತೆ. ಈ ಥರ ಮಕ್ಳಿಗೊಂದು ಸಾಸ್ ಜೊತೆ ಕೊಟ್ಟರಂತೂ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಖುಷಿಯಿಂದನೂ ತಿನ್ಕೊತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಯಾವ ಥರ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿದೆ, ತಿಂದರೆ ಅಷ್ಟೇ ಟೇಸ್ಟಾಗಿರುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ.
ಇವಾಗ ಇದು ರೆಡಿಯಾಗಿದೆ. ನಾನೊಂದು ಪ್ಲೇಟ್ಗೆ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನೀವು ಒಂದು ಸತಿ ಮನೇಲಿ ಮಾಡಿರೋ ಚಪಾತಿ ಹಿಟ್ಟಾಗಿರ್ಬೋದು, ಇಲ್ಲ ಒಂದು ಸ್ವಲ್ಪ ಹಿಟ್ಟು ಕಲಿಸ್ಕೊಂಡ್ಬಿಟ್ಟು ಹಾಗೇನೂ ಮಾಡ್ಬೋದು. ಅದರಲ್ಲೇ ನೀವು ಈ ಥರ ಮಕ್ಕಳಿಗೆಲ್ಲ ತಿಂಡಿ ಮಾಡಿಕೊಡೋದ್ರಿಂದ ಮಕ್ಕಳು ತುಂಬ ಖುಷಿಯಿಂದ ತಿನ್ಕೊತಾರೆ. ಇದೇನು ತುಂಬ ಸುಲಭ ಇದು. ಗೋಧಿ ಹಿಟ್ಟಿದ್ರೆ ಸಾಕು, ಈ ಒಂದು ಆಲೂಗಡ್ಡೆಗೆ ಹಾಕ್ಬಿಟ್ಟು ಮಕ್ಕಳಿಗೆ ಈ ಥರ ತಿಂಡಿ ಮಾಡಿಕೊಡ್ಬೋದು. ಇವಾಗ ನಾನು ಪ್ಲೇಟ್ಗೆ ತೆಗಿತಾ ಇದ್ದೀನಿ. ಇದು ಮಾಡಬಾರ್ದಾಗಿತ್ತು. ಇದೇ ಥರ ನಾನು ಇನ್ನೊಂದು ಸತಿ ಹಾಕ್ಕೊಂಬರ್ತೀನಿ, ಬನ್ನಿ. ನೋಡಿ ರೆಡಿಯಾಗಿದೆ, ಎಷ್ಟು ಚೆನ್ನಾಗಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಥರ ತಿಂಡಿ ಒಂದು ಮಕ್ಕಳು ಹೊಸದಾಗಿ ಟ್ರೈ ಮಾಡಿ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಮಕ್ಕಳು ತುಂಬ ಖುಷಿಯಾಗಿ ತಿಂತಾರೆ. ಈ ಥರ ಸಾಸ್ ಜೊತೆಗೆ ನಾವು ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ನೋಡಿ ಕರುಮ್ ಕರುಮ್ ಅಂತ ಕ್ರಿಸ್ಪಿಯಾಗಿರುತ್ತೆ. ಈ ಥರ ಹಚ್ಕೊಂಡು ಮಕ್ಕಳು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಥರ ಸಾಸ್ ಹಾಕ್ಕೊಡಿ, ಇಲ್ಲಾಂದರೆ ಗ್ರೀನ್ ಚಟ್ನಿ ಮಾಡಿಕೊಟ್ರು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಈ ಥರದ್ದೊಂದು ಒಂದೇ ಆಲೂಗಡ್ಡೆ ಒಂದು ಸ್ವಲ್ಪ ಒಂದು ಬಟ್ಲು ಗೋಧಿ ಹಿಟ್ಟಿಂದ ಮಾಡಿರೋದು. ನಿಮಗೆ ತಿಂಡಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.